ಬೇಬಿ ಬೇಬಿ ತಾಳಿ, ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ?
ಅದೇ ಬೇಬಿ, ಬ್ಯಾಂಕಾಕ್ ಟ್ರಿಪ್ಗೆ.
ಬ್ಯಾಂಕಾಕ್?
ಯಾಕ್ ಬೇಬಿ?
ಬ್ಯಾಂಕಾಕ್ ಟ್ರಿಪ್ ಕರ್ಕೊಂಡು ಹೋಗ್ಬೇಕಂದ್ರೆ ಟೂರ್ ಅಂಡ್ ಟ್ರಾವೆಲ್ಸ್ ಕರ್ಕೊಂಡು ಹೋಗ್ಬೇಕು. ನೀನೇನಕ್ಕೆ ಇಲ್ಲಿ ಕರ್ಕೊಂಡ್ ಬಂದೆ?
ಅಲ್ಲೇ ಇರೋದ್ ವಿಷಯ, ಯಾಕಂದ್ರೆ ನಾವು ಬಂದಿರೋ ಜಾಗನೇ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್. ಇದಿರೋದು ಬನ್ನೇರುಘಟ್ಟ ಮೈನ್ ರೋಡ್ ಹಾಗೂ ವೈಟ್ ಫೀಲ್ಡ್ ಅಲ್ಲಿ ಬರುತ್ತೆ. ಇಲ್ಲಿ ಲೇಡೀಸ್ ಗೆ, ಜೆಂಟ್ಸ್ ಗೆ, ಕಿಡ್ಸ್ ಗೆ ಬೇಕಾಗೋ ಎಲ್ಲ ತರ ಬಟ್ಟೆಗಳು ಇಲ್ಲಿ ಸಿಗುತ್ತೆ. ಇಲ್ಲಿ ನೀವೇನಾದ್ರು ತ್ರೀ ತೌಸಂಡ್ ರುಪೀಸ್ ಏನಾದ್ರು ಪರ್ಚೇಸ್ ಮಾಡಿದ್ರೆ ನಿಮಗೆ ಸ್ಪಾಟ್ ಅಲ್ಲಿ ಸೂಪರ್ ಆಗಿರೋ ಗಿಫ್ಟ್ ನ ಕೊಡ್ತಾರೆ. ರಿಚ್ ಫೀಲ್ ಸ್ಯಾರಿ ಸಿಕ್ಸ್ ಹಂಡ್ರೆಡ್ ಗೆ ಎರಡು, ಕೇರಳ ಪ್ರಿಂಟೆಡ್ ಸ್ಯಾರಿ ಸೆವೆನ್ ಹಂಡ್ರೆಡ್ ಗೆ ಎರಡು, ಬೆಂಗಾಲ್ ಕಾಟನ್ ಸ್ಯಾರಿ ತೌಸಂಡ್ ಗೆ ಎರಡು, printed soft saree thousand two hundred ಗೆ ಎರಡು, ಅವಂತಿಕ ಪಟ್ಟು ಸ್ಯಾರಿ ತೌಸಂಡ್ ಫೈವ್ ಹಂಡ್ರೆಡ್ ಗೆ ಮೂರು, ಕಂಚಿ ಟಿಶ್ಯೂ ಪಟ್ಟು ಸ್ಯಾರಿ ತ್ರೀ ತೌಸಂಡ್ ಗೆ ಎರಡು, cotton dress material seven ninety nine ಗೆ ಎರಡು, palazzo set thousand three ninety nine ಗೆ ಎರಡು, ವೆಸ್ಟರ್ನ್ ಟಾಪ್ಸ್ ತ್ರಿಬಲ್ ಫೈವ್ ಗೆ ಎರಡು, ಜೀನ್ಸ್ ಡಬಲ್ ಒನ್ ಡಬಲ್ ನೈನ್ ಗೆ ಎರಡು, kids T shirt four ninety nine ಗೆ ಐದು, ಪ್ಲಾಜೋ ಫೈವ್ ಏಯ್ಟಿ ಫೈವ್ ಗೆ ಮೂರು, ಶರ್ಟ್ಸ್ ನೈನ್ ಫಾರ್ಟಿ ನೈನ್ ಗೆ ಮೂರು, jeans one zero seven five ಗೆ ಎರಡು, men's T shirt five ninety nine ಗೆ ಮೂರು, ಜೀನ್ಸ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಗೆ ಎರಡು. ಬರೀ ಇಷ್ಟೇ ಅಲ್ಲ, ಈ ತರ ಸಿಕ್ಕಾಪಟ್ಟೆ ಆಫರ್ಸ್ ಗಳು ಇಲ್ಲಿ ನಡೀತಾ ಇದೆ. ಹಾಗೆ ಈ ಸಲ ದಸರಾ ಹಾಗೂ ದೀಪಾವಳಿ ಹಬ್ಬಕ್ಕೆ ಸೂಪರ್ ಆಗಿರೋ ಆಫರ್ಸ್ ಗಳು ನಡೀತಾ ಇದೆ. ಅದೇ ದಸರಾವಳಿ ಸೆಲೆಬ್ರೇಷನ್. ಇಲ್ಲಿ ನೀವು ಒಂದ್ ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡಿದ್ರೆ ಒಂದು ವೋಚರ್, ಹಾಗೆ ಹತ್ತು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡಿದ್ರೆ ಹತ್ತು ವೋಚರ್ ಕೊಡ್ತಾರೆ. ಆ ವೋಚರ್ಗೆ ನಿಮ್ಮ ಡೀಟೇಲ್ಸ್ ನ ಫಿಲ್ ಮಾಡಿ ಬಾಕ್ಸ್ ಒಳಗೆ ಹಾಕಿದ್ರೆ ಮಂಡೇ ಟು ಸ್ಯಾಟರ್ಡೆ ಡೈಲಿ ಒಂದೊಂದು ವೋಚರ್ ನ ಪಿಕ್ ಮಾಡ್ತಾರೆ. ಅದರಲ್ಲಿ ವಿನ್ ಆದವರಿಗೆ ಬೈಕ್, ಸ್ಕೂಟಿ, ಟಿವಿ ಇನ್ನ ತುಂಬಾ ತುಂಬಾ ಪ್ರೈಸಸ್ ಗಳನ್ನ ಇಟ್ಟಿದ್ದಾರೆ. ಹಾಗೂ ದಸರಾ ಹಾಗೂ ದೀಪಾವಳಿ ಹಬ್ಬ ದಿನ ಪಿಕ್ ಮಾಡೋ ವೋಚರ್ ಅಲ್ಲಿ ವಿನ್ ಆದವರಿಗೆ ಫ್ರೀ ಆಗಿ ಬ್ಯಾಂಕಾಕ್ ಟ್ರಿಪ್ ಗೆ ಕಳಿಸ್ಕೊಡ್ತಾ ಇದ್ದಾರೆ.
ಓ ಸೂಪರ್ ಬೇಬಿ, ಕೊನೆಗೂ ಈ ತರ ಬ್ಯಾಂಕಾಕ್ ಟ್ರಿಪ್ಪಿಗೆ ಹೋಗಂಗಾಯ್ತಲ್ಲ.
ಅಂದ್ರೆ ಏನು, ನಾನೆಲ್ಲೂ ಕರ್ಕೊಂಡು ಅಲ್ವಾ?
ನೀನ ಒಂದ್ ಬ್ಯಾಗ್ ಹಾಕೊಂಡು ಪಕ್ಕದ ರೋಡಿಗೆ ಕರ್ಕೊಂಡು ಹೋಗಲ್ಲ, ಇನ್ ಬ್ಯಾಂಕಾಕ್ ಕರ್ಕೊಂಡು ಹೋಗ್ತೀಯಾ? ಅಯ್ಯೋ.
ಇವಳಜ್ಜಿ, ಹೋಗೆ ಹೋಗೆ, ಬ್ಯಾಂಕಾಕ್ ನಿಂಗೋಸ್ಕರ ಅನ್ಕಂಡ, ನಂಗೋಸ್ಕರ ಬ್ಯಾಂಕಾಕ್ ಹೋಗಿ ಮಸಾಜ್ ಮಾಡ್ಸ್ಕೊಳ್ಳದೆ.
ಮಸಾಜ?
ಆ ಮಸಾಜ್ ಅಲ್ಲ ಕಣೆ, ಮೆಸೇಜ್ ಮೆಸೇಜ್.